ಶಿರೂರಿನಲ್ಲಿ ಮತ್ತೆ ಕಾರ್ಯಾಚರಣೆ ಆರಂಭ ಆಗಿದೆ. ಈಶ್ವರ ಮಲ್ಪೆಯ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ಆರಂಭ ಮಾಡಲಾಗಿದೆ. ವಾಪಸ್ ಹಿಂತಿರುಗಿ ಬಂದ eshwarmalpe ಕಾರ್ಯಾಚರಣೆಯಲ್ಲಿ ಹಲವು ವಸ್ತುಗಳು ಪತ್ತೆಯಾಗಿದೆ. ಗಮನಿಸ್ತಾ ಇದ್ದೀರಿ Breaking news ಅನ್ನ. ಶಿರೂರಿನಲ್ಲಿ ಈಗ ಮತ್ತೆ ಕಾರ್ಯಾಚರಣೆ ಆರಂಭ ಆಗಿದೆ. ಯಾಕಂತ ಹೇಳಿದ್ರೆ ಸರ್ಕಾರದ ನಡುವೆ ಏನು ಸರ್ಕಾರ ಆ, ಏನು ಬೇಡ ಅಂತೇಳಿ ಇವರನ್ನ ವಾಪಸ್ ಕಳುಹಿಸಿತ್ತು, ಕಾರ್ಯಾಚರಣೆ ಬೇಡ ಅಂತ ಹೇಳಿತ್ತು. ಈಗ ಅಲ್ಲಿ ಸರ್ಕಾರದ ಜೊತೆಗೆ eshwarmalpe ಅವರ ಜೊತೆಗೇನು ಆ ಮನ ಏನಿತ್ತು ಒಂದು ಮನಸ್ತಾಪ ಏನಿತ್ತು ಅದು ಸರಿಯಾಗಿರುವಂಥದ್ದು ಗಮನಿಸ್ತಾ ಇದ್ದೀರಿ ತಾವು. ಅಂದ್ರೆ ಮತ್ತೆ ಕಾರ್ಯಾಚರಣೆಯನ್ನ ಆರಂಭ ಮಾಡಿರುವಂಥದ್ದು eshwarmalpe ಅವರು ವಾಪಸ್ ಹಿಂತಿರುಗಿ ಬಂದಿದ್ದಾರೆ. eshwarmalpe ಅವರು ನೋಡ್ಬೋದು, ಯಾ ಬಹುಶಃ ಅದು ಸಾಮಾಜಿಕ ಜಾಲತಾಣಗಳ ಎಫೆಕ್ಟಿವ್ ಆಗಿರ್ಬೋದು. ಕೆಲವು you plus ವಾಹಿನಿ ಸೇರಿ ಕೆಲವೊಂದು ಮೀಡಿಯಾಗಳು ಈ ಬಗ್ಗೆ ಧ್ವನಿಯನ್ನು ಎತ್ತಿದ್ವು. ಸೊ ಆ ಒಂದು ಕಾರಣದಿಂದ ಒತ್ತಾಯದ ಮೇರೆಗೆ ಮತ್ತೆ ಸರ್ಕಾರ ಅವರನ್ನು ಕರೆಸಿಕೊಂಡಂತಹ ಸಾಧ್ಯತೆಗಳು ಇದೆ. ಹಾಗಾಗಿ eshwarmalpe ನೇತೃತ್ವದಲ್ಲಿ ಮತ್ತೆ ಕಾರ್ಯಾಚರಣೆ ಆರಂಭ ಆಗಿದೆ. ನೋಡಿ, ಆ ವ್ಯಕ್ತಿಯ ಮನಸ್ಥಿತಿಯನ್ನು ಗಮನಿಸ್ತಾ ಹೋಗಿ. ಬಹುಶಃ eshwarmalpe ಅವರ ಜಾಗದಲ್ಲಿ ಬೇರೆ ಯಾರಾದರೂ ವ್ಯಕ್ತಿಗಳು ಇರ್ತಾ ಇದ್ರೆ ಆ ಒಂದು ಸ್ಥಳವನ್ನೇ ಬಿಟ್ಟು ಹೋಗ್ತಾ ಇದ್ರು, ನೀವೇ ಮಾಡ್ಕೊಳ್ಳಿ, ನೀವೇ ನೋಡ್ಕೊಳ್ಳಿ ಅಂತೇಳಿ. ಆದ್ರೆ eshwarmalpe ಹಾಗೆ ಮಾಡ್ಲಿಲ್ಲ. ಅದಕ್ಕೆ ಹೇಳ್ತಿದ್ವಿ eshwarmalpe ಅವರ ವ್ಯಕ್ತಿತ್ವ ಯಾವ ರೀತಿ ಇದೆ ಅಂತ. ಮಗುವಿನಂತಹ ಮನಸ್ಸಿನ ವ್ಯಕ್ತಿಯನ್ನು ನೋವಿಸಿ ಕಳಿಸಿದ್ರು. ಈಗ ಎಲ್ಲರ ಒತ್ತಾಯದ ಮೇರೆಗೆ ವಾಪಸ್ ಕರೆಸುವಂತಹ ಕೆಲಸ ಆಗಿದೆ. ಸರ್ಕಾರ ವಾಪಸ್ ಕರೆಸಿಕೊಂಡಿದೆ ಇಲ್ಲಿ. ಅಂದ್ರೆ ವಾಪಸ್ ಈಗ eshwarmalpe ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಆರಂಭ ಆಗಿದೆ. ಅವರ ತಂಡ ಅವರಿಗೆ ಸಾಥನ್ನ ಕೊಟ್ಟಿದೆ ಈ ವಿಚಾರದಲ್ಲಿ. ಆರಂಭದಿಂದಲೂ ಕೂಡ ಈಗ ಮೂರನೇ ಹಂತದ ಕಾರ್ಯಾಚರಣೆ ಎಲ್ಲ ಏನು ಆಗ್ತಾ ಇತ್ತು, ಆ ನಂತರದ ಆರಂಭದ ಆರಂಭದಿಂದಲೂ ಕೂಡ ಅಂದ್ರೆ ಈಗ ಮೂರನೇ ಹಂತದ ಕಾರ್ಯಾಚರಣೆವರೆಗೂ ಕೂಡ ಬೆಂಬಲವನ್ನು ಕೊಡ್ತಾ ಇತ್ತು ಅವರ ತಂಡ, ಅವ್ರ ಜೊತೆಗೆ ಇರ್ತಾ ಇತ್ತು. ಅವರ ಸಹ ಅವರು ಮಾಡುವಂತಹ ಕಾರ್ಯಾಚರಣೆಯ ಬಗ್ಗೆ ಆ one by one one by one ಮಾಹಿತಿಗಳನ್ನ ಕೊಡ್ತಾನೆ ಹೋಗ್ತಾ ಇತ್ತು ಅವರ ತಂಡ. ಸೊ ಆ ನಿಟ್ಟಿನಲ್ಲಿ ಮಾಧ್ಯಮಗಳಿಗೂ ಕೂಡ ಬಹಳಷ್ಟು ಸಹಾಯ ಆಗ್ತಿತ್ತು. ಯಾವ ರೀತಿ ಕಾರ್ಯಾಚರಣೆ ನಡೀತಾ ಇತ್ತು, ಏನಾಯಿತು, ಯಾಕೆ ಹೊರಟರು, ಎಲ್ಲವನ್ನ ತಂಡ ಅಪ್ಡೇಟ್ ಮಾಡ್ತಾ ಇತ್ತು. ಆ ಒಂದು ಕಾರಣದಿಂದ you plus ವಾಹಿನಿಯಲ್ಲಿ ನಾವು ಆ ವರದಿಯನ್ನು ಪ್ರಸಾರ ಮಾಡೋದಕ್ಕೆ ಸಾಧ್ಯ ಆಯಿತು.
ಒಬ್ಬ ವ್ಯಕ್ತಿ ತನಗೆ ಕಷ್ಟ ಇದ್ರೂ ಕೂಡ ಇನ್ನೊಬ್ಬರ ಕಷ್ಟಕ್ಕೆ ಮನಸ್ಸು ಮಿಡಿಯುತ್ತೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇರ್ಬೋದು, ಎಷ್ಟು ಶುದ್ಧವಾದ ಪರಿಶುದ್ಧವಾದ ಮನಸ್ಸು ಅದು. ಅಂತಹ ವ್ಯಕ್ತಿಗೆ ಏನೋ ಬೇಸರವನ್ನ ಮಾಡಿದ್ರು ಅಂತ ಆ ವ್ಯಕ್ತಿ ಹೊರಟು ಹೋಗಿದ್ರು. ಈಗ ಮನಸ್ತಾಪಗಳು ಅನ್ನೋದು ಸರಿಯಾಗಿದೆ, ಸರ್ಕಾರ ಮತ್ತೆ ಕರೆಸಿಕೊಂಡಿದೆ. ಇಲ್ಲ ಅಂತ ಹೇಳಿದ್ರೆ eshwarmalpe ಅವರು ವಾಪಸ್ ಬರೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಸದ್ಯ eshwarmalpe ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಆರಂಭ ಆಗಿದೆ. ಹಾಗಾದರೆ ನಾವು ಮತ್ತಷ್ಟು ಆಶಾಭಾವನೆಯನ್ನ ಈ ಒಂದು ಕಾರ್ಯಾಚರಣೆಯಲ್ಲಿ ಇಟ್ಕೊಳ್ಬಹುದು. ಯಾಕಂದ್ರೆ ಮೂರನೇ ಹಂತದ ಕಾರ್ಯಾಚರಣೆ ಆರಂಭ ಆದಾಗಿನಿಂದಲೂ ಕುರುಹುಗಳು ನಮಗೆ ಸಿಗ್ತಾ ಹೋಗ್ತಾನೆ ಇತ್ತು. ವಾಹನದ ಬಿಡಿಭಾಗಗಳು ಜೊತೆಗೆ ಎರಡು ಲಾರಿಯ ಬಿಡಿಭಾಗಗಳು ನಮಗೆ ಸಿಗ್ತಾ ಹೋಗ್ತಾನೆ ಇತ್ತು. ಆದರೆ ಈಗ ಸ್ಕೂಟಿಯ ಒಂದು ಇದು ಸ್ಕೂಟಿ ಇರ್ಬೋದು, ಜೊತೆಗೆ ಅರ್ಜುನ್ ಲಾರಿಯ ದಿಮ್ಮಿಗಳು ಎಲ್ಲವೂ ಕೂಡ ಇಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಕಾರ್ಯಾಚರಣೆಯಲ್ಲಿ ಮತ್ತಷ್ಟು ಮತ್ತಷ್ಟು ಸಿಗ್ತಾ ಇದೆ, ಅಂದ್ರೆ ಮತ್ತಷ್ಟು ಸಿಗುವಂತ ಸಾಧ್ಯತೆಗಳು ಇದೆ. ಯಾಕಂದ್ರೆ ಹೇಳೋದಕ್ಕೆ ಸಾಧ್ಯ ಆಗುದಿಲ್ಲ. ಈಗ eshwarmalpe ಅವರು ಕಾರ್ಯಾಚರಣೆಗೆ ಕಾರ್ಯಾಚರಣೆಗೆ ಇಳಿಯೋದ್ರ ಇಳಿದಿರುವುದ್ರಿಂದ ಅವರು ಹೋದಂಥ ಸಂದರ್ಭದಲ್ಲಿ ಸ್ವಲ್ಪ ಇತ್ತು, ಆತಂಕ ಇತ್ತು. ಅಂದ್ರೆ ಎಲ್ಲಿ ಸರ್ಕಾರ ತಾವು ಮಾಡ್ತೇವೆ ಅಂತೇಳಿ ಇಲ್ಲಿಗೆ ಬಿಡ್ ಬಿಡುತ್ತೆ ಅಂತೇಳಿ. ಆದ್ರೆ ಈಗ ಮತ್ತೆ ಅವರು ಬಂದಿರೋದ್ರಿಂದ ಸಿಗುತ್ತೆ. ಯಾಕಂತೇಳಿ eshwarmalpe ಅವರಿಗೆ ತುಂಬಾ ಮಂದಿ ಹೇಳ್ತಾರೆ, ಯಾವುದಾದ್ರೂ ಒಂದು ಕಾರ್ಯಕ್ಕೆ ಅವರು ಕೈ ಹಾಕಿದ್ರು ಅಂತ ಹೇಳಿ ಅಲ್ಲಿ ಯಶಸ್ವಿ ಆಗದವರು ಅವರು ಮರಳುವುದಿಲ್ಲ ಅಂತೇಳಿ. ಈ ಒಂದು ಪ್ರಕರಣದಲ್ಲೂ ಹಾಗೆ ಮಾಡಬೇಕು ಅಂತಹ ಪಣ ಪಣವನ್ನು ತೊಟ್ಟಿದ್ದಾರೆ. ಅದು ಕೂಡ ಏನಾದರೂ ಸಾಧನೆ ಮಾಡಿದ ಅದರಲ್ಲಿ ಸಂಪ ಏನಾದರೂ ಕ್ರೆಡಿಟ್ ಅನ್ನು ತಗೊಳ್ಳುವಂತಹ ಮಧ್ಯದಲ್ಲಿ eshwarmalpe ಅವರು ಏನೂ ಬೇಡ, ತಾನು ಸಮಾಜ ಸೇವೆಯನ್ನು ಮಾಡ್ತೇನೆ ಅಂತ ನಿಂತಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿಯ ಕಾರ್ಯಾಚರಣೆ ಅದು ಆಗಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗಿ ಪ್ರತಿ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. eshwarmalpe ಅವರು ಯಾವ ರೀತಿ ಶ್ರಮವನ್ನು ಪಡ್ತಾ ಇದ್ದಾರೆ ಕಾರ್ಯಾಚರಣೆ ಮಾಡೋದಕ್ಕೆ ಅಂತೇಳಿ. ಜೊತೆಗೆ ಅವರು ವಾಪಸ್ ಹೋದಂಥ ಸಂದರ್ಭದಲ್ಲಿ ಯಾವ ರೀತಿ ಆಕ್ರೋಶ ಇತ್ತು ಅಂತ ಹೇಳಿದ್ರೆ, ಸುಮ್ಮನೆ ನಿಮ್ಮ ಕೆಲಸವನ್ನ ಎಲ್ಲರೂ ಯೂಸ್ ಮಾಡಿಕೊಂಡ್ರು, ಈಗ ಎಲ್ಲ ಸಿಗ್ಲಿಕ್ಕೆ ಆರಂಭ ಆದ ನಂತರ ನಿಮ್ಮನ್ನ ಕಳಿಸಿಕೊಟ್ರು ಅಂತ ಹೇಳ್ತಾ ಇದ್ರು. ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲವೂ ಕೂಡ ಅಲ್ಲಿ ಕೇಳಿ ಬರ್ತಾ ಇತ್ತು. ಆದರೆ ಈಗ ಅವರ ಅಭಿಮಾನಿ ವಲಯದಲ್ಲಿ ಒಂದು ಸಂತಸ ಮನೆ ಮಾಡಿದೆ. ಯಾಕಂತ ಹೇಳಿದ್ರೆ Eshwarmalpe ಅವರು ಮತ್ತೆ ಸಮಾಜ ಸೇವೆಗೆ ಅಂದ್ರೆ ಈಗ ಏನು ಆ ಒಂದು ಕಾರ್ಯವನ್ನು ಮಾಡೋದಕ್ಕೆ ಬಂದ್ರಲ್ವಾ ಅಂತೇಳಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.